ಎಲ್ಲರಿಗೂ ನಮಸ್ತೆ. ನನ್ನ ಕಥೆ ನಿಮ್ಮ ಜೊತೆ, ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ಮನಸ್ಸಲ್ಲಿ ಚೂರು ಜಾಗ ಬೇಕಿದೆ ಕಥೆಯ ಮುಂದುವರೆದ ಭಾಗವಿದು. ಆಫೀಸಿಗೆ ಬಂದ ಮೊದಲ ದಿನವೇ ಋತ್ವಿಯನ್ನು ಕಾಡಲು ನಿಂತಿದ್ದ ಋಷ್ ಮಧ್ಯಾಹ್ನದ ಹೊತ್ತಿಗೆ ಅವಳಿಗೆ ಟೀ ತಂದುಕೊಡು ಎಂದು ನಾಲ್ಕಾರು ಬಾರಿ ಓಡಾಡಿಸಿ ಸಾಕು ಮಾಡಿಸಿದ್ದ. ಆಸ್ಪತ್ರೆಯ ಕೆಲವರಿಗೆ ರಾಖಿ ಕಟ್ಟಬೇಕು ಎನ್ನುವ ಕಾರಣ ಕೊಟ್ಟು ಮಧ್ಯಾಹ್ನದ ಮೇಲೆ ರಜೆ ಮಾಡಿ ಮನೆಗೆ ಬಂದ ಋತ್ವಿ ಆಸ್ಪತ್ರೆಗೆ ಹೋಗಿ ಎಲ್ಲರಿಗೂ ರಾಖಿ ಕಟ್ಟುವ ಹಾಗೆ ಫರ್ಹಾನ್ಗೂ ರಾಖಿ ಕಟ್ಟಿ, ನಾನು ಇನ್ಮೇಲೆ ನಿಮ್ಮನ್ನು ಅಣ್ಣ ಅಂತ ಕರೀಲಾ ಎಂದು ಕೇಳಿದಾಗ ಮನಸ್ಸಿಗೆ ನೋವಾದರೂ ಸಾವರಿಸಿಕೊಂಡ ಫರ್ಹಾನ್, ಯಾವ ಹೂವು ಯಾರ ಮುಡಿಗೋ, ಯಾರ ಒಲವು ಯಾರ ಕಡೆಗೋ, ಯಾರ ಹೃದಯ ಯಾರಿಗೋ ಎನ್ನುವಂತೆ ನಿನ್ನ ಹೆಸರು ಯಾರ ಹಣೆಯಲ್ಲಿ ಬರೆದಿದೆಯೋ ಅವರಿಗೆ ನೀನು ಸೇರು. ಆದರೂ ನನ್ನ ಜೀವನದಲ್ಲಿ ಈ ಮನಸ್ಸು ಒಂದು ಹೆಣ್ಣನ್ನು ನೋಡಿ ಮೆಚ್ಚಿದ್ದು ಅಂದರೆ ಅದು ನಿನ್ನನ್ನೇ. ಹಾಗಂತ ಇನ್ನು ಮುಂದೆ ನಿನ್ನ ಬಗ್ಗೆ ಆ ರೀತಿಯ ಭಾವನೆಗಳು ಬರುವುದಿಲ್ಲ. ನನ್ನ ಮನಸ್ಸನ್ನು ಭಾವನೆಗಳನ್ನು ಕಂಟ್ರೋಲ್ ಮಾಡಿಕೊಳ್ಳುವ ಶಕ್ತಿ ನನ್ನಲ್ಲಿದೆ. ನೀನೇ ಹೇಳಿದಂತೆ ನೀನು ನನಗೆ ತಂಗಿ ಎಂದೇ ಭಾವಿಸುವೆ ಎಂದುಕೊಳ್ಳುತ್ತಾನೆ. ಸಂಜೆ ಮನೆಗೆ ಬಂದ ನಿವಿ ಎಂದಿನಂತೆಯೇ ಅದು ಇದು ಎಂದು ಋತ್ವಿಯನ್ನು ಮಾತನಾಡಿಸಲು ನೋಡಿದರೂ ಋತ್ವಿ ತುಸು ಸಪ್ಪೆಯಾಗಿಯೇ ಇರ್ತಾಳೆ. ಆಗ ನಿವೇದಿತಾ, ಏನಾಯಿತು ಋತ್ವಿ, ಯಾಕಿಷ್ಟು ಬೇಸರದಲ್ಲಿದ್ದೀಯಾ ಎಂದು ಪದೇ ಪದೇ ಕೇಳಲು, ಅಕ್ಕ ಮತ್ತೆ ನನ್ನ ಫ್ರೆಂಡ್ ವಿಭಿಗೆ ಕಾಲ್ ಮಾಡಿ ನನ್ನ ರೂಮಿನಲ್ಲಿರುವ ಅಮ್ಮ ಮತ್ತು ಅಣ್ಣನ ಫೋಟೋ ತರೋದಕ್ಕೆ ಹೇಳಲಾ? ಯಾಕೋ ಇವತ್ತು ಅವರಿಬ್ಬರು ತುಂಬಾ ನೆನಪಿಗೆ ಬರ್ತಾ ಇದ್ದಾರೆ. ಅವರಿಬ್ಬರಲ್ಲಿ ಒಬ್ಬರು ಇದ್ದಿದ್ರೂ ನನ್ನ ಜೀವನ ಚೆನ್ನಾಗೇ ಇರ್ತಾ ಇತ್ತು ಅಲ್ವಾ ಎಂದು ನಿವಿಯ ಮಡಿಲ ಮೇಲೆ ತಲೆ ಇಡುತ್ತಾಳೆ ಋತ್ವಿ. ಈಗ ನೀನು ಇಷ್ಟು ಸಪ್ಪೆಯಾಗಿರುವಂಥದ್ದು ಏನಾಯಿತು ಋತ್ವಿ? ಒಳ್ಳೆಯ ಆಫೀಸು, ಒಳ್ಳೆಯ ಕೆಲಸ, ಅಷ್ಟೇ ಒಳ್ಳೆಯ ಸಂಬಳ, ಜೊತೆಯಲ್ಲಿ ನಾನು, ಇನ್ನೇನು ಕಷ್ಟ ಆಗಿದೆ ನಿನಗೆ? ನಿನಗೆ ನೋವು ಕೊಡುವ ಆ ಸ್ವಾರ್ಥಿ ಜನರಿಂದ ದೂರ ಬಂದು ನೆಮ್ಮದಿಯಿಂದ ಬದುಕ್ತಾ ಇದ್ದೀಯಾ ಅಲ್ವಾ? ಆದರೂ ಯಾಕಿಷ್ಟು ಬೇಸರ? ನಾನು ಬೇಕೆಂದೇ ನಿನ್ನನ್ನು ಋಷಿ ಅಣ್ಣನ ಆಫೀಸಿಗೆ ಸೇರಿಸಿದ್ದು ಕಣೆ. ಯಾಕಂದರೆ ಅಣ್ಣನ ಆಫೀಸಷ್ಟು ಸೇಫೆಸ್ಟ್ ಪ್ಲೇಸ್ ಮತ್ತೊಂದಿಲ್ಲ. ಹಾಗೆ ಋಷಿ ಅಣ್ಣ ಅಂದರೆ ಸೊಸೈಟಿಯಲ್ಲಿ ಒಂದು ಹವಾ ಇದೆ. ಅವರನ್ನು ಎದುರು ಹಾಕಿಕೊಳ್ಳಲು ಯಾರೂ ಇಷ್ಟಪಡಲ್ಲ. ನಮ್ಮಂಥವರ ಪಾಲಿಗೆ ಋಷಿ ಅಣ್ಣ ದೇವರಾದರೆ ಕೆಟ್ಟವರ ಪಾಲಿಗೆ ಡೆವಿಲ್ ಇದ್ದ ಹಾಗೆ ಕಣೆ ಎನ್ನುವ ನಿವಿಯ ಮಾತಿಗೆ, ದೇವರಂತೆ ದೇವರು, ಅವನೆಂಥ ಡೆವಿಲ್ ಅನ್ನೋದು ನಿನಗೇನು ಗೊತ್ತಕ್ಕ? ನಾನು ಇವತ್ತು ಇಷ್ಟು ಸಪ್ಪೆಯಾಗಿರೋದಕ್ಕೆ ಅವನೇ ಮೂಲ ಕಾರಣ. ಆ ಕಾಮುಕ ಹಂದಿಗೆ ಒಂದು ಕೋಟಿ ಬೇಕಂತೆ, ಇಲ್ಲ ಅವನ ಆಫೀಸಿನಲ್ಲಿ ಕೆಲಸ ಮಾಡಬೇಕಂತೆ. ಇವತ್ತು ಅರ್ಧ ದಿನಕ್ಕೆ ನಾನು ಸಾಕಾಗಿ ಹೋದೆ ಗೊತ್ತಾ? ಮಾತು ಮಾತಿಗೂ ಮುಂಬೈ ಬಗ್ಗೆ ಹೇಳಿ ಹೇಳಿ ಹಿಂಸೆ ಮಾಡ್ತಾನೆ ಎಂದು ಮನದಲ್ಲೇ ಮಾತನಾಡುವ ಋತ್ವಿ, ನಿನ್ನ ಋಷಿ ಅಣ್ಣನಿಗೆ ರಾಖಿ ಕಟ್ಟಲ್ವಾ ಅಕ್ಕ? ನಾನು ಫರ್ಹಾನ್ ಅಣ್ಣನಿಗೆ ರಾಖಿ ಕಟ್ಟಿದೆ, ಅವರು ಕೂಡ ಎರಡು ಸಾವಿರ ಕೊಟ್ಟರು ಎಂದಾಗ, ಅಯ್ಯೋ ಮರೆತೇ ಹೋಗಿದ್ದೆ ಕಣೆ, ಇರು ಅಣ್ಣನಿಗೆ ಕಾಲ್ ಮಾಡಿ ಎಲ್ಲಿದ್ದೀರಾ ಅಂತ ಕೇಳ್ತೀನಿ, ಅಥವಾ ಅವರನ್ನೇ ಇಲ್ಲಿಗೆ ಬರೋದಕ್ಕೆ ಹೇಳ್ತೀನಿ ಎಂದ ನಿವಿಗೆ, ಅವರೇನು ಬರೋದು ಬೇಡ, ನೀನೇ ಹೋಗಿ ಬಾ, ನಾನು ಮನೆಯಲ್ಲೇ ಇರ್ತೀನಿ, ಮಧ್ಯಾಹ್ನ ಬೇಗ ಬಂದೆ ಅಂತ ಅಡುಗೆ ಸಹ ಮಾಡಿದ್ದೀನಿ, ನೀನು ಊಟ ಮಾಡು ಆಯಿತಾ?
ನನಗೆ ತಲೆನೋವು, ಅದಕ್ಕೆ ಸ್ವಲ್ಪ ಹೊತ್ತು ನಿದ್ರೆ ಮಾಡ್ತೀನಿ ಎಂದು ರೂಮಿಗೆ ಹೋಗುತ್ತಾಳೆ ಋತ್ವಿ. ನಿವಿ ರುಷ್ಗೆ ಕರೆ ಮಾಡಿ ಮಾತನಾಡುವಾಗ ನಾಳಿನಿಂದ ಹೇಗೋ ಏನೋ ಎನ್ನುವ ಯೋಚನೆ ಅವಳದ್ದು. ಈ ರಾತ್ರೀಲಿ ನೀನು ನನ್ನನ್ನು ಹುಡುಕಿ ಬರೋದು ಬೇಡ ಪುಟ್ಟ, ನಾನೇ ನಿಮ್ಮ ಮನೆಗೆ ಬರ್ತೀನಿ ಎಂದ ರುಷ್ ಹೇಳಿದಂತೆಯೇ ಅರ್ಧ ಗಂಟೆಯಲ್ಲಿ ನಿವಿಯ ಮನೆಗೆ ಬರುತ್ತಾನೆ. ಅಷ್ಟು ಹೊತ್ತಿಗೆ ಋತ್ವಿ ನಿದ್ರೆ ಮಾಡಿರ್ತಾಳೆ. ಕೈಯಲ್ಲೊಂದು ದುಬಾರಿ ವಾಚ್ನ ಗಿಫ್ಟ್ ಹಿಡಿದು ಬಂದ ರುಷ್, ನಿವಿ ಒಬ್ಬಳೇ ಕಾಣ್ತಾ ಇದೆಯಾ, ಎಲ್ಲಿ ನಿನ್ನ ತಂಗಿ ಎನ್ನುತ್ತಾ ಮನೆ ಪೂರ್ತಿ ಕಣ್ಣಾಡಿಸಿದಾಗ ಅವಳು ಮಲಗಿದ್ದಾಳೆ ಅಣ್ಣ, ಯಾಕೋ ಸಪ್ಪೆಯಾಗಿದ್ದಳು, ಮತ್ತು ತಲೆನೋವು ಅಂತ ಬೇರೆ ಹೇಳ್ತಾ ಇದ್ಲು, ಅದಕ್ಕೆ ಊಟ ಕೂಡ ಮಾಡದೆ ನಿದ್ರೆ ಮಾಡ್ತಾ ಇದ್ದಾಳೆ, ಮತ್ತೆ ಎಬ್ಬಿಸಿ ಊಟ ಮಾಡಿಸ್ಬೇಕು ಎಂದ ನಿವಿ ಅವನ ಕೈಗೆ ರಾಖಿ ಕಟ್ಟಿ ಅವನಿಂದ ಗಿಫ್ಟ್ ಮತ್ತು ಆಶೀರ್ವಾದ ಪಡೆದು ಋತ್ವಿ ಅಡುಗೆ ಮಾಡಿದ್ದಾಳೆ, ಊಟ ಮಾಡಿ ಅಣ್ಣ ಎಂದಾಗ ಊಟ ಬೇಡಮ್ಮ, ಒಂದು ಲೋಟ ಕಾಫಿ ಕೊಡು ಸಾಕು ಎನ್ನುತ್ತಾನೆ ರುಷ್. ಹಾಗೆ ನಿವಿ ಅಡುಗೆ ಮನೆಗೆ ಹೋದ ಕೂಡಲೇ ಅಲ್ಲೇ ಇದ್ದ ಬೆಡ್ರೂಮ್ ಹೊಕ್ಕು ಮಗುವಿನಂತೆ ಮಲಗಿದ್ದ ಋತ್ವಿಯನ್ನೇ ನೋಡುತ್ತಾ ನಿಂತ ರುಷ್ ಅವಳ ಮುಖದ ಮೇಲೆ ಮೂಡಿದ್ದ ಬೆವರ ಹನಿಗಳ ಕಂಡು ಫ್ಯಾನ್ ಆನ್ ಮಾಡಿ ಅವಳ ಹಣೆಯ ಮೇಲಿನ ಪುಡಿ ಕೂದಲನ್ನು ಸರಿಸುವಾಗ ನಿದ್ರೆಯಲ್ಲಿಯೇ ಬಾರೆ ಅಕ್ಕ ಮಲ್ಗೋಣ ಎನ್ನುತ್ತಾ ಅವನ ಕೈ ಹಿಡಿದು ಎಳೆಯುತ್ತಾಳೆ ಋತ್ವಿ. ಹಠಾತ್ತಾಗಿ ಅವಳತ್ತ ಬಾಗಿದ ರುಷ್ನ ಗಡ್ಡ ಅವಳ ಕೆನ್ನೆಗೆ ಒತ್ತಿದ ತಕ್ಷಣ ಕಣ್ಣು ಬಿಟ್ಟ ಋತ್ವಿ ಕಿರುಚುವ ಮುನ್ನವೇ ಅವಳ ಬಾಯಿ ಮುಚ್ಚಿದ ರುಷ್, ಮುಚ್ಚೆ ಬಾಯಿ, ನೀನೇ ನನ್ನನ್ನು ಎಳೆದುಕೊಂಡಿದ್ದು, ನೀನು ಅತಿಲೋಕ ಸುಂದ್ರಿ ಅಂತ ನಾನು ಬಂದಿಲ್ಲ ಎಂದು ಪಿಸುನುಡಿಯಲ್ಲಿ ಜೋರು ಮಾಡಿದರೆ ಅವನ ಕೈ ಕಿತ್ತೆಸೆದು ನೀನು ಮೊದಲು ಇಲ್ಲಿಂದ ಹೋಗು, ಅಕ್ಕ ಬರ್ತಾಳೆ ಎಂದು ತಾನೂ ಪಿಸು ಧ್ವನಿಯಲ್ಲಿ ಜೋರು ಮಾಡುತ್ತಾಳೆ ಋತ್ವಿ. ಆಯಿತು ಹೋಗ್ತೀನಿ, ಎಮ್ಮೆ ಥರ ಬಿತ್ಕೋ ಬಿಳಿ ಹೆಗ್ಗಣ ಎಂದ ರುಷ್ಗೆ ನೋಡಿಕೊಂಡು ಹೋಗು ಕುಡುಕ ಹಂದಿ, ಯಾರ ಪ್ರಾಣವನ್ನಾದರೂ ತೆಗೆದು ಬಿಡ್ತೀಯಾ ಎಂದು ಋತ್ವಿ ಅವನು ಮಾತನಾಡುವ ಮುನ್ನವೇ ಮುಖದ ಮೇಲೆ ಬೆಡ್ಶೀಟ್ ಎಳೆದುಕೊಳ್ಳುತ್ತಾಳೆ. ನಿವಿ ಆಚೆಗೆ ಬರುವ ಹೊತ್ತಿಗೆ ತಾನೂ ಬಂದು ಕುಳಿತ ರುಷ್ ಅವಳು ಕೊಟ್ಟ ಕಾಫಿ ಕುಡಿದು ಹೊರಟು ಮನೆಯ ಕಡೆ ಹೋಗುತ್ತಾನೆ. ಮನೆಗೆ ಬಂದವನು ಸುಮ್ಮನೆ ಇರೋಕೆ ಆಗುತ್ತಾ? What Missus Vaman ಚಟರ್ಜಿಯವರೇ, ಇವತ್ತು ನನ್ನನ್ನೇ ಕಾಯ್ಕೊಂಡು ಇಲ್ಲೇ ನಿಂತು ಬಿಟ್ರಾ? ನಿಮಗೆ ಯಾಕಿಷ್ಟು ಶ್ರಮ? ಮನೆಯ ದಾರಿ, ಮನೆಯಲ್ಲಿರುವ ಬೆಡ್ರೂಮ್ ದಾರಿ ಎರಡೂ ಗೊತ್ತು ನನಗೆ. ನನ್ನ ಪಾಡಿಗೆ ನಾನು ಮೆಟ್ಟಿಲು ಹತ್ತು ಹೋಗ್ತೀನಿ. ನೀವು ಈ ಥರ ಕಾದು ಕಾದು ಯಾವುದಾದರೂ ಸೆಂಟಿಮೆಂಟಲ್ ಕಾರ್ಡ್ ಪ್ಲೇ ಮಾಡೋದು ಬೇಡ. ಮೊದಲೇ ನಾನು ಸೆಮಿಮೆಂಟಲ್, ಚೂರು ಸರಿ ಇಲ್ಲದ ಮನುಷ್ಯ, ರೌಡಿ ಲೋಫರ್. ಅದಕ್ಕೆ ತಾನೇ ನಿಮ್ಮ ಯಜಮಾನರು ನನ್ನನ್ನು ಜೈಲಿಗೆ ಹಾಕಿಸಿದ್ದು. ಮತ್ತ್ಯಾಕೆ ನನ್ನನ್ನು ಕಾಯೋದು ನೀವು, ಅದು ಪೂರ್ತಿ ಮನೆ ಮಂದಿ ಎಂದು ತೊದಲುತ್ತಾ ಹೆಜ್ಜೆ ಇಟ್ಟು ಸೋಫಾ ಮೇಲೆ ಕುಳಿತಿದ್ದ ವಾಮನ್ರನ್ನು ನೋಡುತ್ತಾ, ಮಮ್ಮಿ ನಿನ್ನ ಗಂಡನಿಗೆ ಹೇಳಿಬಿಡು, ಇನ್ಮೇಲೆ ನಾನೇ ಎರಡೂ ಆಫೀಸ್ಗೆ ಹೋಗ್ತೀನಿ ಅಂತ. ಬೆಳಗ್ಗೆ ಜವಳಿ, ಮಧ್ಯಾಹ್ನ ಕನ್ಸ್ಟ್ರಕ್ಷನ್, ಎರಡೂ ಆಫೀಸ್ಗೆ ನಾನೇ ಹೋಗೋದು ಅಂತ ಹೇಳು ಎಂದಾಗ ವಾಮನ್ ಅವನನ್ನೊಮ್ಮೆ ನೋಡಿ ತಮ್ಮ ಕನ್ನಡಕ ಸರಿಪಡಿಸಿಕೊಳ್ಳುತ್ತಾ, ಅದನ್ನೇ ನೇರವಾಗಿ ನನ್ನ ಹತ್ರವೇ ಹೇಳು ಮಗನೇ, ಇನ್ನೆಷ್ಟು ವರ್ಷ ಹೀಗೆ ಆಡ್ತೀಯಾ? ನಾನು ಮಾಡಿದ ತಪ್ಪಿಗೆ ನಿನ್ನ ಹತ್ತಿರ ಕ್ಷಮೆ ಕೇಳಿದ್ದೀನಿ ಅಲ್ವಾ ಎಂದು ವೇದನೆಯಿಂದ ನುಡಿದಾಗ, ಅವರಿಗೆ ಪ್ರತಿಯಾಗಿ ಉತ್ತರಿಸದೆ ಸುತ್ತಮುತ್ತ ನೋಡಿದ ರುಷ್ ತನ್ನ ತಂದೆಯ ಎದುರಿನ ಟೀಪಾಯಿಯ ಮೇಲಿದ್ದ ಪುಟ್ಟ ಹೂಜಿಯನ್ನು ತೆಗೆದುಕೊಂಡು ಅದರಲ್ಲಿದ್ದ ಹೂವನ್ನು ನೋಡಿ ಪೂರ್ ಫ್ಲವರ್ಸ್ ಎಂದು ನೆಲದ ಮೇಲೆ ಎಸೆದು ಅದರ ಮೇಲೆಯೇ ಹೂಜಿಯನ್ನು ಅಪ್ಪಳಿಸಿ, ಯಾರಿಗೂ ಕ್ಷಮೆ ಕೊಡಲ್ಲ ನಾನು, ಎಲ್ಲರಿಗೂ ಬರೀ ಶಿಕ್ಷೆಯನ್ನೇ ಕೊಡ್ತೀನಿ ಅಷ್ಟೇ, ಯಾರನ್ನೂ ಬಿಡಲ್ಲ ನಾನು, ಅದರಲ್ಲೂ ಅವಳನ್ನಂತೂ ಬಿಡೋದೇ ಇಲ್ಲ ಎನ್ನುತ್ತಾ ಮೆಟ್ಟಿಲು ಹತ್ತಿ ಹೋಗುವಾಗ. ಆ ಸದ್ವಿನಿ ಎಲ್ಲಿದ್ದಾಳೆ ಅನ್ನೋದೇ ಗೊತ್ತಿಲ್ಲ. ಅವಳಿಗೆ ಏನು ಅಂತ ಶಿಕ್ಷೆ ಕೊಡ್ತೀಯ ರುಷ್? ಈ ಕೋಪರೋಷವನ್ನು ಬಿಟ್ಟು ಒಂದು ಒಳ್ಳೆಯ ಹುಡುಗಿಯನ್ನು ಮದುವೆಯಾಗಿ ಮಕ್ಕಳು ಮರಿ ಅಂತ ಚಂದದ ಸಂಸಾರ ನಿನ್ನದಾಗಿಸಿಕೊಂಡ್ರೆ ಸಾಕಲ್ವಾ ಎನ್ನುತ್ತಾರೆ ಅವನ ತಾತ ದ್ವಾರಕನಾಥ್. ಮರಳಿ ಬಂದ ರುಷ್, ನಾನು ಸದ್ವಿನಿಯ ಬಗ್ಗೆ ಹೇಳಿಲ್ಲ ತಾತ, ನಾನು ಅವಳ ಬಗ್ಗೆ ಹೇಳಿದ್ದು. ಅದೇ ಅವಳ ಬಗ್ಗೆ, ನಮ್ಮ ಅತಿಲೋಕ ಸುಂದ್ರಿ ಬಿಳಿ ಹೆಗ್ಗಣ ಇದ್ದಾಳೆ ಅಲ್ವಾ, ಅವಳ ಬಗ್ಗೆ ಹೇಳಿದ್ದು. ನಾನಂತೂ ಅವಳನ್ನ ಬಿಡಲ್ಲ, ಎಷ್ಟು ಅಹಂಕಾರ ಇದ್ದರೆ ನನಗೆ ಹೊಡಿತಾಳೆ ಅವಳು ಎನ್ನುತ್ತಾ ತನ್ನ ರೂಮಿಗೆ ಹೋಗುತ್ತಾನೆ. ರೂಮಿಗೆ ಬಂದ ಮೇಲೆ ಮತ್ತೆ ಶುರು. ಲೇ ಇವಳೇ ಬಾರೆ ಇಲ್ಲಿ, ನಾನು ನಂಬರ್ ಕೇಳಿದ್ರೆ ಕೊಡಲ್ಲ ಅಂತ ಹೇಳಿದೆಯಲ್ಲ, ನೀನು ಪೆದ್ದಿ ತಾನೇ? ನಿನ್ನ ಪ್ರೊಫೈಲ್ ಫೈಲ್ನಲ್ಲಿ ನಿನ್ನ ನಂಬರ್ ಇರುತ್ತೆ ಎನ್ನುವ ಕನಿಷ್ಠ ಪ್ರಜ್ಞೆ ಕೂಡ ಇಲ್ವಲ್ಲ, ಏನು ಹೇಳೋದು ನಿನಗೆ? ಇವತ್ತು ತೋರಿಸಿದ್ದು ಬರೀ ಟ್ರೈಲರ್ ಕಣೆ, ನಿಜವಾದ ಪಿಕ್ಚರ್ ನಾಳೆಯಿಂದ ನೋಡುವಂತೆ ಬಿಡು ಎಂದವನು ಹಾಸಿಗೆಗೆ ಮೈಚೆಲ್ಲಿ, ನೀನು ಹೇಳಿದ್ದು ಸತ್ಯನಾ? ಅವನು ನಿನಗೆ ಪ್ರಪೋಸ್ ಮಾಡಿಲ್ವಾ? ನೀವಿಬ್ಬರು ಅಣ್ಣ ತಂಗಿಯ ಹಾಗೆ ಇದ್ದೀರಾ ಎನ್ನುತ್ತಾ ನಿದ್ರೆಗೆ ಜಾರುತ್ತಾನೆ. ಆದರೆ ಕೆಲ ಹೊತ್ತಿನ ನಂತರ ನೋ ಎಂದು ಕಿರುಚಿ ಎದ್ದು ಕುಳಿತ ರುಷ್, ಉಫ್ ಎಂಥ ಕನಸು ನೋಡೆ ಇವಳೇ, ನಮ್ಮಿಬ್ಬರಿಗೂ ಮಕ್ಕಳಾದ ಹಾಗೆ ಕನಸು ಬಿದ್ದಿತ್ತು. ಅದು ಮೂರು, ಎರಡು ಹೆಣ್ಣು ಒಂದು ಗಂಡು. ಗಂಡು ಮಗು ನಿನ್ನ ಕೈಲಿದ್ರೆ ಹೆಣ್ಣು ಮಕ್ಕಳು ನನ್ನ ಕೈಲಿದ್ದ ಹಾಗೆ. ಹೂ ನೋಡಿದ್ಯಾ ಎಂಥ ಕನಸು ಬಂದಿದೆ ಅಂತ? ಎಲ್ಲ ನಿನ್ನಿಂದಲೇ ಕಣೆ. ನೀನು ಯಾಕೆ ನನ್ನೆದುರು ಬಂದಿದ್ದು? ಅದಕ್ಕೆ ಈ ಥರ ಕನಸು ಬಂತು. ಅದಲ್ಲದೆ ನಿನ್ನ ಕುತ್ತಿಗೆಯಲ್ಲಿ ತಾಳಿ, ಹಣೆಯಲ್ಲಿ ಸಿಂಧೂರ ಇತ್ತು. ನಾವಿಬ್ಬರು ನಗುತ್ತಾ ಕೈ ಕೈ ಹಿಡಿದು ನಡೆಯುತ್ತಾ ಇದ್ವಿ. ಅಂದರೆ ನಮಗೆ ಮದುವೆ ಆಗಿತ್ತು ಅನ್ನು. ಛೆಛೆ, ನಾನು ನಿನ್ನನ್ನು ಮದುವೆ ಆಗೋದಾ? ನೋ ವೇ, ಚಾನ್ಸೇ ಇಲ್ಲ. ಈಗ ಬಾಯಿ ಮುಚ್ಕೊಂಡು ನನ್ನಿಂದ ದೂರ ಹೋದರೆ ಸರಿ, ಮತ್ತೆ ಹೀಗೆಲ್ಲ ಕನಸಲ್ಲಿ ಬಂದರೆ ನಾನಂತೂ ಸುಮ್ಮನೆ ಇರಲ್ಲ. ಆಹಾ, ಎಷ್ಟು ಚಾಲಾಕಿದ್ಯಾ ನೋಡು ನೀನು. ನನ್ನನ್ನು ಮದುವೆ ಆಗಿ ನನ್ನ ಮಕ್ಕಳಿಗೆ ತಾಯಿಯಾಗುವ ಆಸೆಯಾ ನಿಂಗೆ ಎನ್ನುತ್ತಾ ಸೂರಿಗೆ ಬೆನ್ನು ಹಾಕಿ ಬೋರಲು ಮಲಗುತ್ತಾನೆ ಎಣ್ಣೆ ಮಾಸ್ಟರ್. ಬೆಳಗ್ಗೆ ಎಂದಿನಂತೆ ಮನೆ ಕೆಲಸ ಮುಗಿಸಿ ರೆಡಿಯಾದ ಅಕ್ಕ ತಂಗಿಯರು ತಿಂಡಿ ಮುಗಿಸಿದ ನಂತರ ನಿವಿ ಹಾಸ್ಪಿಟಲ್ಗೆ ಹೋದರೆ ತಿಳಿ ನೇರಳೆ ಬಣ್ಣದ ತುಂಬು ತೋಳಿನ ಟಾಪ್ಗೆ ಬಿಳಿ ಬಣ್ಣದ ಪ್ಯಾಂಟ್ ಮತ್ತು ಅದೇ ಬಣ್ಣದ ದುಪಟ್ಟವಿದ್ದ ಸರಳವಾದ ಚೂಡಿದಾರ್ ಹಾಕಿ ಅಷ್ಟೇ ಸರಳವಾಗಿ ರೆಡಿಯಾದ ಋತ್ವಿ ಬಾಕ್ಸ್ ತೆಗೆದುಕೊಳ್ಳುವಾಗ ನಾಲ್ಕು ಇಡ್ಲಿಯನ್ನು ಹಾಕಿದವಳು, ಆ ಹಂದಿ ಏನಾದರೂ ಇವತ್ತು ನೆನ್ನೆಯ ಹಾಗೆ ಬಾಕ್ಸ್ ಖಾಲಿ ಮಾಡಿದರೆ? ಹೇ ಇಲ್ಲ, ಹಾಗೆಲ್ಲ ಮಾಡಲ್ಲ.
ಅವನಿಗೇನು ತಿಂಡಿಗೆ ಬರ ಬಂದಿದ್ಯಾ, ಅಷ್ಟು ದೊಡ್ಡ ಶ್ರೀಮಂತ ಅವನು ಎಂದುಕೊಂಡೇ ಐದು ಇಡ್ಲಿ ತೆಗೆದುಕೊಂಡು ಇವತ್ತು ಬೇಗ ಹೋಗಿ ಅವನ ಶೆಡ್ಯೂಲ್ ರೆಡಿ ಮಾಡಬೇಕು. ಅದೇನು ಸಣ್ಣ ಕೆಲಸ ಬಿಡು, ಇವತ್ತು ಅವನನ್ನು ಮೀಟ್ ಮಾಡಲು ಯಾವುದೋ ಎರಡು ಕಂಪನಿಯವರು ಬರ್ತಾ ಇದ್ದಾರೆ ಹೊರತು ಅವನು ಎಲ್ಲಿಗೂ ಹೋಗಲ್ಲ. ಎಲ್ಲಕ್ಕಿಂತ ಮುಖ್ಯವಾಗಿ ಅವನಿಗೆ ಹುಚ್ಚು ಕೆರಳದ ಹಾಗೆ ನಾನೇ ಸೈಲೆಂಟಾಗಿದ್ದು ಬಿಡ್ತೀನಿ ಎಂದುಕೊಂಡು ತನಗೆ ಮಾತ್ರ ತಿಂಡಿ ತೆಗೆದುಕೊಂಡು ಹೋಗುತ್ತಾಳೆ. ಆಫೀಸ್ ಟೈಮ್ಗೂ ಅರ್ಧ ಗಂಟೆ ಮೊದಲೇ ಹೋದವಳು ಉಳಿದವರ ಜೊತೆ ಮಾತಿಗೆ ಕುಳಿತಾಗ, ಋತ್ವಿ ಸ್ವಲ್ಪ ಹುಷಾರಾಗಿರು, ನಿಂಗೆ ಋಷಿ ಸರ್ ಬಗ್ಗೆ ಗೊತ್ತಿಲ್ಲ, ಅವರು ಬಹಳ ಸ್ಟ್ರಿಕ್ಟ್, ಅಷ್ಟೇ ಕೋಪಿಷ್ಟ, ಕೆಲಸದಲ್ಲಿ ಸಣ್ಣ ತಪ್ಪನ್ನು ಸಹ ಸಹಿಸದವರು, ಮತ್ತೆ ಯಾವುದೇ ಕಾರಣಕ್ಕೂ ಅವರಿಗೆ ತಿರುಗಿಸಿ ಮಾತನಾಡಲು ಹೋಗಬೇಡ, ಯಾಕಂದರೆ ಹಾಗೆ ಯಾರಾದರೂ ತನ್ನೆದುರು ನಿಂತು ತನ್ನ ವಿರುದ್ಧ ಮಾತಾಡಿ ಋಷಿ ಸರ್ಗೆ ಇಷ್ಟ ಆಗಲ್ಲ. ಮತ್ತೆ ಇನ್ನೊಂದು ಮುಖ್ಯವಾದ ವಿಷಯ ಅಂದರೆ ನಾವೆಲ್ಲ ಗಮನಿಸಿದ ಹಾಗೆ ಋಷಿ ಸರ್ನ ಎದುರು ಹಾಕಿಕೊಂಡವರು ಹೇಳ ಹೆಸರಿಲ್ಲದಂತೆ ಕಣ್ಮರೆಯಾಗಿದ್ದಾರೆ. ಅಂದರೆ ಋಷಿ ಸರ್ ಯಾರನ್ನಾದರೂ ದ್ವೇಷ ಮಾಡಲು ಪ್ರಾರಂಭಿಸಿದರೆ ಅವರನ್ನು ಇನ್ನಿಲ್ಲದಂತೆ ಕಾಡಿಬಿಡ್ತಾರೆ ಎಂದೆಲ್ಲ ಹೇಳುವಾಗ ತನ್ನ ಊರಲ್ಲಿ ಅಗ್ನಿ ಆವ್ಯ ಎನ್ನುವ ಹೆಸರು ಪಡೆದಿದ್ದ ಹುಡುಗಿಯೂ ಕೂಡ ಸಣ್ಣದಾಗಿ ನಡುಗಲು ಶುರು ಮಾಡಿತ್ತು. ಅಯ್ಯೋ ಮಂಜುನಾಥ, ಇವರೆಲ್ಲ ಆ ಹಂದಿಯ ಬಗ್ಗೆ ಏನೇನೋ ಹೇಳಿ ಹೆದರಿಸ್ತಾ ಇದ್ದಾರೆ, ಆದರೆ ನನ್ನ ಕಣ್ಣಿಗೆ ಮಾತ್ರ ಅವನು ಜೋಕರ್ ಥರಾನೇ ಕಾಣ್ತಾನಲ್ಲ, ಯಾವುದು ನಿಜವೋ ಯಾವುದು ಸುಳ್ಳೋ ಒಂದು ಗೊತ್ತಾಗ್ತಾ ಇಲ್ವಲ್ಲ. ಏನೇ ಆಗಲಿ ನಾನು ನನ್ನ ಪಾಡಿಗೆ ಇದ್ದು ಬಿಡ್ತೀನಿ, ಅವರು ಹೇಳುವ ಕೆಲಸವನ್ನು ಅಚ್ಚುಕಟ್ಟಾಗಿ ಮಾಡಿದರೆ ಸಾಕು, ನಾನು ಯಾಕೆ ಅವರ ವಿರುದ್ಧ ಮಾತಾಡಬೇಕು ಅಲ್ವಾ, ಮಾತಾಡಿ ಜಗಳ ಆಡೋದು ಯಾಕೆ, ಕಷ್ಟಪಟ್ಟು ಒಂದು ವರ್ಷ ಕಳೆದು ಬಿಡ್ತೀನಿ ಎಂದು ತನ್ನಲ್ಲೇ ನಿರ್ಧಾರ ಮಾಡುತ್ತಾಳೆ ಋತ್ವಿ. ಆಫೀಸ್ ಟೈಮ್ ಆದರೂ ಋಷ್ಣ ಆಗಮನವಾಗಿರಲಿಲ್ಲ. ಅಬ್ಬಾ ಸದ್ಯ ಇವತ್ತು ಅವನು ಬರಲ್ಲ ಅನಿಸುತ್ತೆ ಎಂದು ಒಳಗೊಳಗೆ ನಗುತ್ತಿದ್ದ ಹುಡುಗಿಯ ಎದುರು ಕುಳಿತ ಸ್ಫುರದ್ರೂಪಿ ಯುವಕನೊಬ್ಬ, hi madam, myself Swastik, ನಾನು ಋಷ್ಯಾಂಕ್ ಅವರನ್ನು ಮೀಟ್ ಮಾಡಬೇಕಿತ್ತು ಎಂದಾಗ, ಋಷ್ಯಾಂಕ್ ಹಾ, ಅದ್ಯಾರು? ಇಲ್ಲಿ ಯಾವ ಋಷ್ಯಾಂಕ್ ಇಲ್ಲ ಕಣ್ರಿ, ನೀವು ಬೈ ಮಿಸ್ ಆಗಿ ಈ ಆಫೀಸಿಗೆ ಬಂದಿದ್ದೀರಾ ಅನಿಸುತ್ತೆ ಎನ್ನುತ್ತಾಳೆ ಋತ್ವಿ. ಸ್ವಸ್ತಿಕ್, ಬೈ ಮಿಸ್ ಆಗಿನಾ? ಇಲ್ರಿ ಮೇಡಮ್, ಇದೇ ಆಫೀಸ್, ನಾನು ಎರಡನೇ ಸಲ ಬರ್ತಾ ಇದ್ದೀನಿ ಅಂದರೆ. ಇಲ್ಲ ಇಲ್ಲ, ಇಲ್ಲಿ ಯಾವ ಋಷ್ಯಾಂಕು ಇಲ್ಲ ಪುಷ್ಯಾಂಕು ಇಲ್ಲ ಕಣ್ರಿ ಎಂದು ತುಸು ಒರಟಾಗಿ ನುಡಿದ ಹುಡುಗಿಯ ಎದುರು ಸ್ವಸ್ತಿಕ್ನ ಹಿಂಭಾಗ ನಿಂತಿದ್ದಾನೆ ಋಷ್, ಮಾಮೂಲಿ ಉರಿಯುವ ಸೂರ್ಯನ ಹಾಗೆ. ತಕ್ಷಣ ಗುಡ್ ಮಾರ್ನಿಂಗ್ ಸರ್ ಎಂದ ಋತ್ವಿ ಎದ್ದು ನಿಂತ ತಕ್ಷಣ ಹಿಂದೆ ತಿರುಗಿದ Swastik, hey Rush, how are you man? ಇದೇನೋ ಮಾರಯ್ಯ, ನಿನ್ನ ಸ್ಟಾಫ್ಗೆ ನೀನು ಯಾರು ಅಂತಲೇ ಗೊತ್ತಿಲ್ವಲ್ಲ, ಋಷ್ಯಾಂಕ್ ಚಟರ್ಜಿಯ ಆಫೀಸಿನಲ್ಲಿ ಕೆಲಸ ಮಾಡುವವರಿಗೆ ತಮ್ಮ ಮಾಲೀಕ ಯಾರು ಅನ್ನೋದೇ ಗೊತ್ತಿಲ್ಲ ಎಂದು ನಕ್ಕಾಗ ಪೆಚ್ಚು ಮೋರೆ ಹಾಕಿ ತನ್ನ ಬೆದರಿದ ಕಣ್ಣುಗಳನ್ನರಳಿಸಿ ಋಷ್ನನ್ನೇ ನೋಡುವ ಋತ್ವಿ, ಹಾಗಾದರೆ ಇವನ ಹೆಸರು ಋಷ್ಯಾಂಕ್ ಅಂತಾನಾ, ಋಷಿ ಅಲ್ವಾ?
ಮತ್ತೆ ಎಲ್ಲರೂ ಋಷಿ ಸರ್, ಋಷಿ ಅಣ್ಣ ಅಂತ ಇದ್ರಲ್ಲ, ಇನ್ನೀಗ ಮುಗೀತು ನನ್ನ ಕತೆ. ಹೇಗೆ ನೋಡ್ತಾ ಇದ್ದಾನೆ ನೋಡು ದೇವ್ರೇ ಎಂದುಕೊಂಡರೆ ಏನೊಂದು ಹೇಳದ Rush come to my cabin ಎಂದಷ್ಟೇ ಹೇಳಿ ಮುಂದೆ ಹೆಜ್ಜೆ ಇಟ್ಟವನು ಸ್ವಸ್ತಿಕ್ ಕಡೆ ತಿರುಗಿ ಹತ್ತು ನಿಮಿಷದ ನಂತರ ಸಿಗ್ತೀನಿ ಋತ್ವಿ, ನೀವು ನನ್ನ ಶೆಡ್ಯೂಲ್ ತೆಗೆದುಕೊಂಡು ಬನ್ನಿ ಎಂದರೆ ಅವನ ಹಿಂದೆಯೇ ಹೋಗುತ್ತಾಳೆ ಋತ್ವಿ. ಅವಳು ಬಂದ ಕೂಡಲೇ ತನ್ನ ಕ್ಯಾಬಿನ್ ಬಾಗಿಲು ಹಾಕಿದ ರುಷ್ನ ಕಂಡು ಹುಡುಗಿಯ ಜೀವವೇ ಬಾಯಿಗೆ ಬಂದಂತೆ ಆಗಿತ್ತು. ಆದರೆ ಏನೊಂದು ಮಾಡದೆ ಹೇಳದೆ ತನ್ನ ಸೀಟ್ನತ್ತ ಹೋಗುತ್ತಾನೆ ರುಷ್. ಸರ್, ಇವತ್ತಿನ ಶೆಡ್ಯೂಲ್. ನಿಮಗೆ ಇವತ್ತು ಎರಡು ಮೀಟಿಂಗ್ ಇದೆ ಸರ್. ಒಂದು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಹೋಟೆಲ್ ರಾಜದೂತ್ನಲ್ಲಿ, ಮತ್ತೊಂದು ರಾತ್ರಿ ಎಂಟಕ್ಕೆ ಹೋಟೆಲ್ ಕನಿಷ್ಕದಲ್ಲಿ. ಮತ್ತೆ ನಿಮ್ಮ ಹೆಸರಿನಲ್ಲಿ ಕಳುಹಿಸಬೇಕಾದ ಮೇಲ್ಗಳನ್ನೆಲ್ಲ ನಾನೇ ಟೈಪ್ ಮಾಡಿ ಇಟ್ಟಿದ್ದೀನಿ ಸರ್. ನೀವೊಂದು ಸಲ ಚೆಕ್ ಮಾಡಿದರೆ ಕಳುಹಿಸುವೆ ಎಂದು ವಿನಯತೆಯಿಂದಲೇ ಹೇಳುತ್ತಾಳೆ ಋತ್ವಿ. ಆದರೆ ಅವನನ್ನು ಮಾತ್ರ ನೋಡಲ್ಲ. ಅವಳ ಮಾತುಗಳು ಕಿವಿಗೆ ಬೀಳುತ್ತಿದ್ದರೂ ತುಟಿಯ ಮೇಲೆ ತೋರು ಬೆರಳನ್ನು ಇಟ್ಟು ಅವನು ನೋಡುತ್ತಿದ್ದುದು ಮಾತ್ರ ಅವಳನ್ನೇ. ಲಘುವಾಗಿ ಹೆಣೆದಿರುವ ಉದ್ದ ಜಡೆ, ಇನ್ನೂ ಪೂರ್ತಿಯಾಗಿ ಒಣಗದಿರುವ ಹಣೆಯ ಮುಂದೆಲ್ಲ ಹರಡಿರುವ ಪುಡಿ ಕೂದಲು, ಕಿವಿಯ ಬದಿಯ ಮುಂಗುರುಳು, ಪುಟ್ಟ ಬಿಂದಿ, ಕುಂಕುಮ, ಪಟಪಟ ಮಾತನಾಡುವ ಪುಟ್ಟ ತುಟಿಗಳು, ಅವಳಿಗೆ ಒಪ್ಪಿ ಅಪ್ಪಿ ಕುಳಿತಿರುವ ನೇರಳೆ ಬಣ್ಣದ ಬಟ್ಟೆ, ಮೈತುಂಬ ಹರಡಿರುವ ಬಿಳಿ ದುಪ್ಪಟ್ಟ, ಆದರೆ ಕೈಯಲ್ಲಿ ಮಾತ್ರ ಒಂದೇ ಒಂದು ಬಳೆ. ಹೀಗೆ ಅವನು ಅವಳನ್ನೇ ನೋಡುವಾಗ ವರದಿ ಒಪ್ಪಿಸಿದ ಋತ್ವಿ, ಸರ್ ನಾನು ಹೋಗ್ಲಾ ಎಂದರೆ, ಮೂರು ಮಕ್ಕಳು ಜಾಸ್ತಿ ಆಗಿಲ್ವೇನೆ ಎನ್ನುತ್ತಾನೆ ರುಷ್. ಹಾಂ ಎಂದವಳು ಪ್ರಶ್ನಾರ್ಥಕವಾಗಿ ಅವನನ್ನು ನೋಡಲು, ಏನಿಲ್ಲ, ಶೆಡ್ಯೂಲ್ ಅರ್ಥ ಆಯಿತು. ಮಧ್ಯಾಹ್ನ ಮೀಟಿಂಗ್ ಮುಗಿಸಿ ನಾವಿಬ್ಬರು ಕನ್ಸ್ಟ್ರಕ್ಷನ್ ಆಫೀಸ್ಗೆ ಹೋಗಬೇಕು. ಈಗ ಮೊದಲು ಹೋಗಿ ನಿನ್ನ ಬಾಕ್ಸ್ ತಗೊಂಡು ಬಾ, ನಾನು ತಿಂಡಿ ತಿಂದಿಲ್ಲ ಎನ್ನುತ್ತಾನೆ ರುಷ್. ಆಗ ಮುಖದಪ್ಪ ಮಾಡಿದ ಹುಡುಗಿ ಇವನಿಗೆ ಮನೆಯಿಂದ ತಂದು ತಿನ್ನೋಕೆ ಏನು ರೋಗ ಎಂದುಕೊಂಡೇ ತನ್ನ ಬಾಕ್ಸ್ ಕೊಡುತ್ತಾಳೆ. ಇಡ್ಲಿ ಸಾಂಬಾರನ್ನ ಚಪ್ಪರಿಸಿ ತಿಂದ ರುಷ್, ನೆಕ್ಸ್ಟ್ ಟೈಮ್ ಇನ್ನೂ ಐದು ಇಡ್ಲಿ ಜಾಸ್ತಿ ತಗೊಂಡು ಬಾರೆ ಇವಳೆ, ನನಗೆ ಇಷ್ಟಕ್ಕೆಲ್ಲ ಹೊಟ್ಟೆ ತುಂಬಲ್ಲ. ಮತ್ತು ಈಗ ಹೋಗಿ ಹೊರಗಿರುವ ನನ್ನ ಗೆಳೆಯನನ್ನು ಒಳಗೆ ಕಳುಹಿಸಿ ನನಗೆ ಟೀ, ಅವನಿಗೆ ಕಾಫಿ ತೆಗೆದುಕೊಂಡು ಬಾ ಎಂದಾಗ, ಮನು ಅಣ್ಣನಿಗೆ ಹೇಳಲಾ ಸರ್, ಈ ಕೆಲಸ ಎಲ್ಲ ಅವರೇ ಮಾಡೋದು ಎಂದು ಮೃದುವಾಗಿ ನುಡಿದ ಹುಡುಗಿಯನ್ನೇ ಕೆಕ್ಕರಿಸಿ ನೋಡುತ್ತಾ, ಹೇಳಿದಷ್ಟು ಮಾಡೇ ಸಾಕು, ನನ್ನೆಲ್ಲ ಕೆಲಸವನ್ನು ನೀನೇ ಮಾಡಬೇಕು, ನೀನಿರುವಾಗ ಬೇರೆಯವರಿಗೆ ಹೇಳಲ್ಲ ಎಂದು ಗುಡುಗುತ್ತಾನೆ ರುಷ್. ಆಗ ಹಲ್ಲು ಕಡಿದ ಋತ್ವಿ, ಈ ಹಂದಿಗೆ ಹಂದಿ ಜ್ವರವಾದರೂ ಬರಬಾರ್ದೇ ಎಂದುಕೊಂಡೇ ಹೋಗುತ್ತಾಳೆ. ರುಷ್ಗೆ ಐಸ್ ಹಾಕಿದ ಲೆಮನ್ ಟೀ, ಸ್ವಸ್ತಿಕ್ಗೆ ಕಾಫಿ ಕೊಟ್ಟ ಋತ್ವಿ, ಸರ್ ಹೋಗ್ಲಾ ಎಂದರೆ, ಏನಷ್ಟು ಅರ್ಜೆಂಟ್, ತಗೋ ಈ ಫೈಲ್ ಸ್ಟಡಿ ಮಾಡಿ ಮಿಸ್ಟೇಕ್ಸ್ ಹೇಳು ಇಲ್ಲಿಯೇ ನಿಂತ್ಕೊಂಡು ಎಂದ ರುಷ್ಗೆ ಬೈದುಕೊಂಡೇ ಫೈಲ್ ಹಿಡಿದು ತುಸು ದೂರದಲ್ಲಿ ನಿಂತ ಋತ್ವಿಯನ್ನೇ ಆಗಾಗ ನೋಡುತ್ತಾ ಮಾತನಾಡುತ್ತಿದ್ದ ಸ್ವಸ್ತಿಕ್ನ ಕಂಡು ಗೆಟೌಟ್ ಎಂದು ಕಿರಚುತ್ತಾನೆ ರುಷ್.
ಆಯಿತು ಸರ್ ಎಂದ ಋತ್ವಿ ಫೈಲ್ ಮಡಚಿಟ್ರೆ, ನಿನಗಲ್ಲ ಕಣೆ ಇವನಿಗೆ ಎಂದ ರುಷ್ ಕೋಪದಿಂದ ಸ್ವಸ್ತಿಕ್ನ ನೋಡುತ್ತಾ ಅವನ ಬಳಿ ಸರಿದು, ನಿನ್ನ ನೋಟ ಸರಿಯಿಲ್ಲ ಸ್ವಸ್ತಿಕ್, ಹಾಗಾಗಿ ನಿನ್ನೊಂದಿಗೆ ನಾನು ಬಿಸ್ನೆಸ್ ಮಾಡಲ್ಲ ಎಂದರೆ, ಓಹೋ ರುಷ್, ಈಗ ಏನಾಯಿತು ಅಂತ ಹೀಗೆ ಹೇಳ್ತಾ ಇದೀಯಾ? ಚೆನ್ನಾಗಿರುವ ಹುಡುಗಿಯನ್ನು ನೋಡೋದು ತಪ್ಪಾ? ಅಷ್ಟಕ್ಕೂ ಅವಳು ನಿನ್ನ ಆಫೀಸ್ ಸ್ಟಾಫ್ ತಾನೇ, ನಿನ್ನ ಹೆಂಡತಿ ಅಲ್ವಲ್ಲ ಎಂದ ಸ್ವಸ್ತಿಕ್ಗೆ, ಅವಳು ನನ್ನ ಹೆಂಡತಿ, ಗರ್ಲ್ ಫ್ರೆಂಡ್, ಫ್ರೆಂಡ್, ಸ್ಟಾಫ್ ಏನೇ ಇರಬಹುದು, ಆದರೆ ಈ ಋಷ್ಯಾಂಕ್ ಚಟರ್ಜಿಗೆ ಸಂಬಂಧಪಟ್ಟ ಹೆಣ್ಣು, ಅವಳ ರಕ್ಷಣೆ ನನ್ನ ಹೊಣೆ, ಸೊ ಗೆಟ್ ಔಟ್ ಎಂದು ಕೋಪದಿಂದ ಹಲ್ಲು ಕಡಿಯುತ್ತಾನೆ ರುಷ್. ಇವರಿಬ್ಬರಿಂದ ದೂರ ನಿಂತಿದ್ದ ಋತ್ವಿಗೆ ಇವರ ಮಾತು ಕೇಳಲಿಲ್ಲ. ಇಬ್ಬರು ಗುಟ್ಟಾಗಿ ಏನೋ ಮಾತಾಡ್ತಾ ಇದ್ದಾರೆ ಎಂದುಕೊಳ್ಳುತ್ತಾಳೆ ಅವಳು. ಒಮ್ಮೆ ರುಷ್ ಮತ್ತೊಮ್ಮೆ ಋತ್ವಿಯನ್ನು ನೋಡುವ ಸ್ವಸ್ತಿಕ್, ನೀನು ಆಫೀಸಿಗೆ ಬಂದ ಕೂಡಲೇ ಇವಳನ್ನು ಕರೆದು ಬಾಗಿಲು ಹಾಕಿದಾಗಲೇ ಅನುಮಾನ ಬಂತು. ಹೋಗಲಿ, ಚೆನ್ನಾಗಿ ಎಂಜಾಯ್ ಮಾಡ್ಕೊ, ಇದಕ್ಕೂ ಮೊದಲು ಒಬ್ಬಳು ನಿಂಗೆ ಕೈ ಕೊಟ್ಟು ಓಡಿ ಹೋಗಿದ್ದಾಳೆ ಅಲ್ವಾ ಎಂದು ವ್ಯಂಗ್ಯವಾಗಿ ನಕ್ಕು, ಒಳ್ಳೆ ಫಿಗರ್ನೇ ಕ್ಯಾಚ್ ಮಾಡಿದೀಯ ಬಿಡು ಎನ್ನುವ ಹೊತ್ತಿಗೆ ಅವನ ಮೂತಿಗೆ ಗುದ್ದಿದ ರುಷ್ ಗೆಟ್ ಔಟ್ ಎಂದು ಕಿರುಚಿದರೆ ಮೂಗಿನಿಂದ ಬಂದ ರಕ್ತ ಒರೆಸಿಕೊಂಡು you will pay for this ಎಂದು ಹೋಗುತ್ತಾನೆ ಸ್ವಸ್ತಿಕ್. ಅಲ್ಲಿ ಏನಾಯಿತು ಎಂದರಿಯದೆ ಗೊಂಬೆಯ ಹಾಗೆ ನಿಂತಿದ್ದ ಋತ್ವಿಯ ಕಡೆಗೆ ಕೆಂಗಣ್ಣು ಬಿಟ್ಟು, ಯಾವಳೆ ಅವಳು ಅಲ್ಲೇ ನಿಂತ್ಕೊಂಡು ನೋಡ್ತಾ ಇರುವವಳು, ಬಾರೆ ಇಲ್ಲಿ ಎಂದು ರುಷ್ ಗದರಲು ಅವನ ಹತ್ತಿರ ಹೋದವಳ ಕೈ ಹಿಡಿದು ತನ್ನ ತೊಡೆಯ ಮೇಲೆ ಕೂರಿಸಿಕೊಂಡ ರುಷ್ನ ವರ್ತನೆಗೆ ಋತ್ವಿ ಮಾತ್ರ ಕಕ್ಕಾಬಿಕ್ಕಿ. ಸರ್ ಏನು ಮಾಡ್ತಾ ಇದ್ದೀರಾ, ಬಿಡಿ ಸರ್ ಎಂದು ಎದ್ದು ಓಡಲು ನೋಡಿದ ಹುಡುಗಿಯ ದುಪ್ಪಟ್ಟ ಹಿಡಿದ ರುಷ್, ಏನಾದರೂ ಮಾಡಿದ್ನಾ? ಇಲ್ಲ ತಾನೇ, ಬಾಯಿ ಮುಚ್ಕೊಂಡು ಬಂದು ಕೂತ್ಕೋ ಎನ್ನಲು ಹ್ಞೂ ಹ್ಞೂ ಎಂದು ಅಡ್ಡಡ್ಡ ತಲೆಯಾಡಿಸಿದ ಋತ್ವಿ ಇಲ್ಲೇ ನಿಲ್ತೀನಿ ಸರ್ ಎನ್ನುತ್ತಾಳೆ. ಅವಳ ದುಪ್ಪಟ್ಟವನ್ನು ಹಿಡಿದ ಭಂಗಿಯಲ್ಲಿಯೇ ನಿನ್ನ ವಯಸ್ಸೆಷ್ಟು ಎನ್ನುತ್ತಾನೆ ರುಷ್. ಇಪ್ಪತ್ತೈದು ಎಂದ ಋತ್ವಿಯ ಮಾತಿಗೆ ಜೋರಾಗಿ ನಕ್ಕ ರುಷ್, ಲೇ ಇವಳೆ, ನೀನು ಹೇಳ್ತಾ ಇರೋದು ಸುಳ್ಳು ತಾನೇ, ನಿನಗೆ ಹದಿನೆಂಟು ವರ್ಷ ಅಂತ ಸತ್ಯ ಹೇಳೆ ಎಂದರೆ, ಇಲ್ಲ ಹದಿನೆಂಟಲ್ಲ ಇಪ್ಪತ್ತು ಎಂದವಳು ತನ್ನ ನಾಲಿಗೆ ಕಚ್ಚಿಕೊಂಡರೆ ತುಟಿಯಂಚಿನಲ್ಲೇ ನಕ್ಕವನು ಹ್ಞೂ ಇಪ್ಪತ್ತು ವರ್ಷ ಎನ್ನುತ್ತಾ ದುಪ್ಪಟ್ಟದ ಸಮೇತ ಅವಳನ್ನು ತನ್ನ ಬಳಿ ಎಳೆದುಕೊಂಡು, ನಿಂಗೆ ನನ್ನ ಹೆಸರು ಗೊತ್ತಿಲ್ವಾ ಎನ್ನಲು, ಅದು ನಿಮ್ಮ ಹೆಸರು ಬರೀ ಋಷಿ ಅಂದ್ಕೊಂಡಿದ್ದೆ ಸರ್, ಪೂರ್ತಿ ಗೊತ್ತಿರಲಿಲ್ಲ ಎನ್ನುವ ಋತ್ವಿ ಸಹ ತನ್ನ ದುಪ್ಪಟ್ಟವನ್ನು ಬಿಗಿಯಾಗಿ ಹಿಡಿದಾಗ, ನಿನ್ನ ಯಜಮಾನನ ಹೆಸರೇ ನಿಂಗೆ ಗೊತ್ತಿಲ್ಲ ಅನ್ನೋದು ತಪ್ಪು ಅಲ್ವೇನೆ, ಈ ತಪ್ಪಿಗೆ ನಿಂಗೆ ಶಿಕ್ಷೆ ಕೊಡಬೇಕಲ್ಲ ಎಂದವನು ತನ್ನೆದುರು ಇಟ್ಟಿದ್ದ ನಾಲ್ಕು ಫೈಲ್ ತೆಗೆದು ಅವಳಿಗೆ ಕೊಟ್ಟು, ನೀಟಾಗಿ ಸ್ಟಡಿ ಮಾಡಿ ಇದರಲ್ಲಿರುವ ಮಿಸ್ಟೇಕ್ಸ್ಗಳನ್ನು ಗುರುತು ಮಾಡಬೇಕು, ಹನ್ನೆರಡು ಗಂಟೆಯವರೆಗೂ ಟೈಮ್ ಕೊಡ್ತೀನಿ ಹೋಗು ಎನ್ನುತ್ತಾನೆ. ಆದರೆ ಅದಾಗಲೇ ಸಮಯ ಹನ್ನೊಂದೂವರೆ. ಆದರೂ ಅವನೊಂದಿಗೆ ಜಗಳ ಆಡಬಾರ್ದು ಎಂದು ನಿರ್ಧಾರ ಮಾಡಿದ್ದ ಋತ್ವಿ ಅವನು ಕೊಟ್ಟ ಫೈಲ್ ಹಿಡಿದು ಹೋಗುವಾಗ, ಲೇ ಇವಳೆ ಬಾರೆ ಇಲ್ಲಿ ಎಂದು ಮತ್ತೆ ಕರೆಯುತ್ತಾನೆ ರುಷ್. ಮತ್ತೇನು ಇವನ ಗೋಳು ಎಂದುಕೊಂಡೇ ಅವನೆದುರು ನಿಂತ ಹುಡುಗಿಯನ್ನು ಈ ಬಾರಿಯೂ ಎಳೆದು ತನ್ನ ಮಡಿಲ ಮೇಲೆ ಕೂರಿಸಿಕೊಂಡು ಹಿಂದಿನಿಂದ ಬಳಸಿದ ರುಷ್ ಈ ಬಾರಿ ಅವಳ ವಿರೋಧವನ್ನು ಲೆಕ್ಕಿಸಲೂ ಇಲ್ಲ, ಅವಳನ್ನು ಬಿಡಲೂ ಇಲ್ಲ. ಬದಲಾಗಿ ಅವಳ ಭುಜದ ಮೇಲೆ ಮುಖವಿಟ್ಟು ಪಟ್ಟಾಗಿ ಕುಳಿತುಬಿಟ್ಟ.
ಒಂದೆರಡು ಸಲ ಬಿಡಿ ಸರ್ ಬಿಡಿ ಸರ್ ಎಂದ ಋತ್ವಿ ಮೂರನೆಯ ಬಾರಿಗೆ, ಹೇ ಹಂದಿ ಬಿಡೋ ನನ್ನನ್ನು, ಮಾತು ಮಾತಿಗೂ ಹೀಗೆ ಮೈಕೈ ಮುಟ್ಟಿ ಸಾಯೋದು ಯಾಕೆ ನೀನು? ನಿಂಗೆ ಹೆಣ್ಣು ಮಕ್ಕಳನ್ನು ಕಂಡ್ರೆ ಮುಟ್ಟುವ ಕಾಯಿಲೆ ಇರಬೇಕು, ಯಾವುದಾದ್ರೂ ಒಳ್ಳೆಯ ಹಾಸ್ಪಿಟಲ್ಗೆ ಹೋಗು, ನೀನು ಹೀಗೆ ಆಡ್ತಾ ಇದ್ದರೆ ನಿಂಗೆ ಹಂದಿ ಜ್ವರ ಬರುತ್ತೆ ಗ್ಯಾರಂಟಿ ಎಂದು ಜೋರು ಮಾಡಿದರೆ ಅವಳನ್ನು ಹಾಗೆಯೇ ತನ್ನೆಡೆಗೆ ತಿರುಗಿಸಿಕೊಂಡ ರುಷ್, ಎಲ್ಲರನ್ನೂ ನೋಡಿದರೆ ಹೀಗೆಲ್ಲ ಆಡಬೇಕು ಅನಿಸಲ್ಲ ಕಣೇ, ನಿನ್ನ ಜೊತೆ ಮಾತ್ರ ಇಷ್ಟು ಸಲಿಗೆ, ಅದು ಯಾಕೆ ಅನ್ನೋದು ನಿಂಗೂ ಗೊತ್ತು, ನಮ್ಮ ನಡುವೆ ಯಾವ ಅಂತರವೂ ಇಲ್ವಲ್ಲ, ಅದಕ್ಕೆ ನಾನು ಹೀಗೆ ಆಡೋದು. ಮತ್ತು ಇನ್ಮೇಲೆ ಆಫೀಸ್ಗೆ ಬರುವಾಗ ಸಿಂಪಲ್ಲಾಗಿ ಬರಬೇಕು, ಬೇರೆಯವರು ಆಗಾಗ ನೋಡೋ ಹಾಗೆ ರೆಡಿಯಾಗಿ ಬರಬೇಡ, ಇಷ್ಟು ಸ್ಟೈಲಾಗಿ ಬಂದರೆ ನನ್ನ ಕ್ಯಾಬಿನ್ನಿಂದ ಆಚೆಗೆ ಬಿಡಲ್ಲ ಅಷ್ಟೇ ಎಂದರೆ, ನಿನ್ನ ಕಣ್ಣನ್ನು ಹೋಗಿ ಟೆಸ್ಟ್ ಮಾಡಿಸ್ಕೊಂಡು ಬಾ, ನಾನಿರುವುದೇ ಸಿಂಪಲ್, ನಾನು ಯಾವ ಮೇಕಪ್ ಕೂಡ ಮಾಡಲ್ಲ ಹಂದಿ, ನೀನೀಗ ಬಿಡು ನನ್ನ ಎಂದ ಋತ್ವಿಯ ಬಿಳಿ ದುಪ್ಪಟ್ಟ ಹಿಡಿದು ಅವಳ ಮುಖ ಮತ್ತು ತುಟಿಯನ್ನು ಒರೆಸಿ ಮತ್ತೆ ದುಪ್ಪಟ್ಟ ನೋಡಿದ ರುಷ್ ಮನದಲ್ಲೇ ಇವಳು ಹೇಳಿದ್ದು ಸತ್ಯ ಎಂದುಕೊಂಡರೆ, ಥೂ ಇದೊಳ್ಳೆ ಕತೆ ಆಯಿತು ನಿಂದು ಎಂದು ಅವನ ಎದೆಗೆ ಕೈ ಹಾಕಿ ತಳ್ಳಲು ನೋಡಿದ ಋತ್ವಿಯನ್ನು ಮತ್ತವಳ ಕೈಗಳನ್ನೇ ನೋಡಿದವನು, ಈ ಋಷ್ಯಾಂಕ್ನ ಎದೆಗೆ ಕೈ ಹಾಕಿ ತಳ್ಳಿದ ಮೊದಲ ಹೆಣ್ಣು ನೀನೇ ಎನ್ನುತ್ತಾ ತನ್ನ ಸನಿಹವಿದ್ದ ಅವಳ ಗಲ್ಲಕ್ಕೆ ಮುತ್ತಿಟ್ಟರೆ ಅಲ್ಲೇ ಇದ್ದ ಪೇಪರ್ ವೇಟ್ನಲ್ಲಿ ಅವನ ತಲೆ ಚಚ್ಚುತ್ತಾಳೆ ಋತ್ವಿ. ಯೂ ಬಿಡು ಹೆಗ್ಣ ಎಂದು ಹಲ್ಲು ಕಡಿದರೂ ಅವಳಿಗೆ ಏನೊಂದು ಹೇಳದೆ ಏನೊಂದು ಮಾಡದೆ ಅವಳನ್ನು ಬಿಟ್ಟ ರುಷ್, ಹೋಗು ಹನ್ನೆರಡು ಗಂಟೆಗೆ ಆಚೆಗೆ ಬರ್ತೀನಿ ಹೋಗೋಣ ಎನ್ನಲು ತಕ್ಷಣ ಆಚೆಗೆ ಓಡುತ್ತಾಳೆ ಋತ್ವಿ. ಹೇಳಿದಂತೆಯೇ ಅರ್ಧ ಗಂಟೆ ಬಿಟ್ಟು ಆಚೆಗೆ ಬಂದ ರುಷ್ ಗಂಭೀರವಾಗಿ, ಮಿಸ್ ಋತ್ವಿ, ಮೀಟಿಂಗಿಗೆ ಅಗತ್ಯವಿರುವ ವಸ್ತುಗಳನ್ನು ತೆಗೆದುಕೊಂಡು ನನ್ನೊಂದಿಗೆ ಬನ್ನಿ ಎಂದಾಗ, ಸರ್ ನಾನಾ, ನಾನ್ಯಾಕೆ ಸರ್, ವಾಮನ್ ಸರ್ ಯಾವತ್ತೂ ನನ್ನನ್ನು ಕರ್ಕೊಂಡು ಹೋಗ್ತಿರಲಿಲ್ಲ ಎಂದು ಮೃದುವಾಗಿ ನುಡಿದ ಹುಡುಗಿ ಬೆಚ್ಚಿ ಹೋಗುವಂತೆ do what I said Ruthvi ಎಂದು ಕಿರುಚಿಬಿಟ್ಟಿದ್ದ ರುಷ್. ಅವಳು ಮತ್ತೆ ಪೆಚ್ಚು ಮೋರೆ ಹಾಕಿಕೊಂಡು ಬೆದರಿದ ಕಣ್ಣುಗಳಲ್ಲಿ ಅವನನ್ನು ನೋಡಲು ಕಣ್ಣಲ್ಲೇ ನನ್ನ ಹಿಂದೆ ಬಾ ಎಂದವನಿಗೆ ಮೌನವಾಗಿ ಒಪ್ಪಿಗೆ ಹೇಳಿ ಒಂದೆರಡು ಫೈಲ್ ಮತ್ತು ಅವನ ಲ್ಯಾಪ್ಟಾಪ್ ಹಿಡಿದು ಅವನ ಹಿಂದೆಯೇ ಹೋಗುತ್ತಾ, ಎಲ್ಲರೆದುರು ಋತ್ವಿ ಅವರೇ ಅಂತ ಮರ್ಯಾದೆ ಕೊಡ್ತಾನೆ, ಒಬ್ಬಳೇ ಇದ್ದರೆ ಬೇರೆ ಥರ ಆಡ್ತಾನೆ ಎಂದುಕೊಂಡ ಋತ್ವಿಗೆ ತನ್ನ ಮುಂದೆ ಹೋಗುತ್ತಾ ಒಳಗೊಳಗೆ ವ್ಯಂಗ್ಯವಾಗಿ ನಗುತ್ತಿರುವವನ ಮನದಾಳದ ಅರಿವಿಲ್ಲ. ಕಥೆ ಮುಂದುವರಿಯುವುದು ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಕತೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ಹೆಚ್ಚೆಚ್ಚು ಜನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಪ್ರೋತ್ಸಾಹ ಕೊಡಿ. ಧನ್ಯವಾದಗಳು.